ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಲು ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಕರ ರಾಶಿಯ ಜುಲೈ ತಿಂಗಳ ಭವಿಷ್ಯವನ್ನು ಈಗ ಗಮನಿಸೋಣ. ಜುಲೈ ತಿಂಗಳು ಮಕರ ರಾಶಿಗೆ ಉತ್ತಮ ಫಲವನ್ನು ಕೊಡುವಂಥ ಲಕ್ಷಣಗಳಿವೆ. ಅಲ್ಲಿ ಗುರುಬಲದ ಒಂದು ವಿಶೇಷ ಕೊಡುಗೆ ನಿಮಗೆ ಒಂದು ಬಹಳ ಒಂದು ಉತ್ತಮವಾದ ಪರಿಸ್ಥಿತಿಯಲ್ಲಿದೆ ಈಗ. ಜೊತೆಗೆ ಅಲ್ಲಿ ಇರತಕ್ಕಂತಹ ರಾಹುವಿನ ಬೆಂಬಲ ನಿಮಗೆ ನಿರಂತರವಾಗಿ ತಿಂಗಳು ಪೂರ್ತಿ ಇರಲಿದೆ. ಬುಧನ ಅನುಗ್ರಹ ನಿಮಗೆ ತಿಂಗಳ 19ರಿಂದ ಸಿಗಲಿದೆ. ಆದರೆ ಈ ಮೂರೇ ಗ್ರಹಗಳನ್ನು ನಾವು ನೆಚ್ಚಿಕೊಂಡು ಪೂರಾ ಭವಿಷ್ಯವನ್ನು ವಿಶ್ಲೇಷಣೆ ಮಾಡುವಂಥ ತಪ್ಪಾಗುತ್ತೆ. ಗುರುಬಲ ಇದ್ದ ಮಾತ್ರಕ್ಕೆ ಅಲ್ಲಿ ಬೇರೆ ಒಂದು ಗ್ರಹಗಳ ವೈರುಧ್ಯ ಬರೋದಿಲ್ಲ ಅಂತ ಏನು ಅರ್ಥ ಅಲ್ಲ. ಅಥವಾ ರಾಹು ಇದ್ದ ಮಾತ್ರಕ್ಕೆ ಅಲ್ಲಿ ಕೇತು ಸುಮ್ಮನೆ ಇರ್ತಾನೆ ಅಂತ ಹೇಳಲಿಕ್ಕಾಗೋದಿಲ್ಲ. ಇನ್ನು ರವಿಯ ಬೆಂಬಲ ನಿಮಗೆ 15ರವರೆಗೆ ಇದೆ, ಆ ಬಳಿಕ ಅಲ್ಲಿ ಇರುವುದಿಲ್ಲ ಅನ್ನೋದು ಸಹ ಒಂದು ಗಂಭೀರವಾದ ವಿಚಾರಣೆ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಏರುಪೇರುಗಳು ಜಾಸ್ತಿ ಇರುತ್ತವೆ. ಇನ್ನು ಸಾಡೆ ಸಾತಿಯ ಪರಿಣಾಮದಿಂದ ನೀವು ಇನ್ನೂ ಆಚೆ ಬಂದಿಲ್ಲ, ಪರಿಣಾಮಗಳು ಸ್ವಲ್ಪ ಮಟ್ಟಿಗೆ ಕಡಿಮೆ ಇರುತ್ತೆ. ಯಾಕಂದರೆ ಶನಿ ಮಹಾರಾಜರು ಆಗಲೇ ವಕ್ರಗತಿಯನ್ನು ತಲುಪಿರ್ತಾರೆ. ಜೂನ್ 29ರಿಂದ ವಕ್ರಗತಿಯನ್ನು ಹೊಂದಿದಂತಹ ಶನಿ ಭಗವಾನರು ಅವರ ಒಂದು ಈಗ ವೇಗ ಕುಂಠಿತ ಆಗಿರುತ್ತೆ. ಯಾಕಂದರೆ ಅವರು ಹಿಮ್ಮುಖವಾಗಿ ಬರ್ತಾ ಇರ್ತಾರೆ. ಹಿಮ್ಮುಖವಾಗಿ ಬರ್ತಾ ಇರೋದ್ರಿಂದ ಅವರ ವೇಗದಲ್ಲಿ ಆ ಕುಂಠಿತತೆ ಇರೋದ ಕಾರಣ ತೀರಾ ಅಡ್ಡ ಪರಿಣಾಮಗಳು ಇರೋದಿಲ್ಲ. ಆದರೆ ತೀರಾ ನಿಮಗೆ ಉತ್ತಮ ಪರಿಣಾಮಗಳು ಸಹ ಬರೋದಿಲ್ಲ. ಅಂದರೆ ಕೆಲವೊಂದು ಸ್ವಲ್ಪ ನ್ಯೂಟ್ರಲ್ ಥರ ಇರ್ಬೋದು, ಕೆಲವೊಂದು ಸ್ವಲ್ಪ ಪರಿಣಾಮಗಳು ಮತ್ತೆ ರಿಪೀಟ್ ಆಗ್ಬೋದು, ಅಥವಾ ಹಿಂದೆ ಆಗಿದ್ದ ಯಾವುದೇ ಒಂದು ತಪ್ಪು ನಿಮ್ಮಿಂದ ಮತ್ತೊಮ್ಮೆ ಆಗುವಂಥದ್ದು, ಅಥವಾ ಹಿಂದೆ ಆದ ಯಾವುದೇ ಒಂದು ದೋಷಗಳಿಂದ ಈಗ ಅದರ ಪರಿಣಾಮ ಬರುವಂಥದ್ದು ಅವೆಲ್ಲ ಇರುತ್ತೆ. ಅಂದರೆ ಆಫ್ಟರ್ ಇಫೆಕ್ಟ್, ಸೈಡ್ ಎಫೆಕ್ಟ್ ಅಂತ ಹೇಳ್ತೀವಲ್ಲ, ಹಾಗಾಗಿ ಮೈನ್ ಇಫೆಕ್ಟ್ ಶನಿದು ಸ್ವಲ್ಪ ಕಡಿಮೆ ಇದೆ ಮಕರ ರಾಶಿಯವರಿಗೆ. ಅದೊಂದು ಸ್ಯಾಟಿಸ್ಫ್ಯಾಕ್ಷನ್, ಅಂದರೆ ಅದೊಂದು ಸ್ವಲ್ಪ ತೃಪ್ತಿ. ಮೈನ್ ಇಫೆಕ್ಟನ್ನು ತುಂಬ ಒಂದು ನೇರವಾದ ಪರಿಣಾಮ ಸ್ವಲ್ಪ ಕಡಿಮೆ ಇದೆ. ಆದರೆ ಅಡ್ಡ ಪರಿಣಾಮಗಳು ಅಥವಾ ಕೆಲವು ದುಷ್ಪರಿಣಾಮಗಳು ಅಂತ ಹೇಳ್ತೀವಲ್ಲ, ಅವೆಲ್ಲ ಸ್ವಲ್ಪ ಸೈಡ್ ಎಫೆಕ್ಟ್ ಎಲ್ಲ ಸ್ವಲ್ಪ ಇದ್ದೇ ಇರುತ್ತೆ. ಹಾಗಾಗಿ ಶನಿ ಮಹಾರಾಜರು ನಿಮಗೆ ವೈರುಧ್ಯತೆ ಇರುತ್ತೆ. ಇನ್ನು ಕೇತುವಿನ ವಿಚಾರ ಗಮನಿಸಿದಾಗ ಕೇತು ನಿಮಗೆ ಅಲ್ಲಿ ವೈರುಧ್ಯ ಇರೋದ ಕಾರಣ ಅವನ ಒಂದು ಅಡ್ಡ ಪರಿಣಾಮ ಈ ಒಂದು ಭಾಗದಲ್ಲಿ ಈ ತಿಂಗಳಲ್ಲಿ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಜುಲೈ ತಿಂಗಳಲ್ಲಿ. ಇವೆಲ್ಲ ಗಮನಿಸಿದಾಗ ನಿಮಗೆ ಒಟ್ಟಾರೆಯಾಗಿ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಏರುಪೇರಿನ ತಿಂಗಳಾಗಿರುತ್ತೆ. ಜುಲೈ ತಿಂಗಳು ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಏರುಪೇರು ಇರುತ್ತೆ. ಇನ್ನು ಈಗ ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲರಿಗೂ ಬೇಕಾಗೋದು ಹಣ. ಹಣದಿಂದಲೇ ನಮಗೀಗ ಎಲ್ಲ ಜೀವನ ನಿರ್ವಹಣೆ ಆಗುವಂಥದ್ದು. ಜೀವನ ನಮಗೆ ಯಾವುದೇ ರೀತಿಯ ನಮ್ಮ ಜೀವನವನ್ನು ಪೋಷಣೆ ಮಾಡಲಿಕ್ಕೆ, ಅದು ಯಾವುದೇ ರೀತಿಯ ಆಪತ್ತು ಕಾಳು ಬಂದರೆ ಅದನ್ನು ನಿವಾರಣೆ ಮಾಡಲಿಕ್ಕೆ, ಅಥವಾ ಇನ್ನೇನಾದರೂ ನಮ್ಮ ಬಯಕೆಗೆ ಅಥವಾ ಇಷ್ಟಗಳನ್ನು ಪೂರೈಕೆ ಮಾಡಲಿಕ್ಕೆ ಈಗ ಹಣ ಅನ್ನೋದೊಂದು ಅದು ಪ್ರಮುಖವಾದ ಮಾಧ್ಯಮ. ಹಾಗಾಗಿ ಹಣದ ವಿಚಾರಕ್ಕೆ ಬಂದಾಗ ಶುಕ್ರನು ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾಗಿ ಇರುವಂಥ ಒಂದು ಪರಿಸ್ಥಿತಿ ಈಗ ಇದೆ. ಅಂದರೆ ಶುಕ್ರನು ನಿಮಗೆ 6, 7ರ ಸ್ಥಾನದಲ್ಲಿ ಬರ್ತಾನೆ. ನಿಮಗೆ ಮಿಥುನದಲ್ಲಿರುವಾಗ 6ನೇ ರಾಶಿ ಆಗುತ್ತೆ. ಆತನು ಕಟಕಕ್ಕೆ ಬಂದಾಗ ನಿಮ್ಮ ರಾಶಿಯಿಂದ 7ನೇ ಸ್ಥಾನ ಆಗುತ್ತೆ. ಹಾಗಾಗಿ 6, 7ರಲ್ಲಿ ಶುಕ್ರನು ಯಾವಾಗಲೂ ವಿರುದ್ಧವಾದ ಪರಿಣಾಮವನ್ನು ಕೊಡ್ತಾನೆ. ಹಾಗಾಗಿ ಹಣಕಾಸಿನ ಬಗ್ಗೆ ಸ್ವಲ್ಪ ಈ ಜುಲೈ ತಿಂಗಳಲ್ಲಿ ಮಕರ ರಾಶಿಯವರು ಸ್ವಲ್ಪ ಬಿಗಿಯಾಗಿರಬೇಕು, ಎಚ್ಚರವಾಗಿರಬೇಕು. ಈ ತಿಂಗಳಲ್ಲಿ ನಿಮಗೆ ಹಣಕಾಸು ಬರೋದು ಸ್ಲೋ ಆಗುತ್ತೆ, ಕಷ್ಟ ನಷ್ಟಗಳು ಸಂಭವಿಸ್ಬೋದು, ಅಥವಾ ಶತ್ರುಗಳು ನಿಮ್ಮಿಂದ ಹಣವನ್ನು ಯಾವುದೇ ರೀತಿ ನಿಮ್ಗೆ ವಸೂಲಿ ಮಾಡಿಕೊಂಡು ತೊಂದರೆ ಅಥವಾ ಸುಳ್ಳು ಹೇಳಿ ನಿಮ್ಮಿಂದ ಆ ದುರ್ವ್ಯಯ ಮಾಡುವಂಥದ್ದು. ಇನ್ನು ಸುಳ್ಳು ಕಾರಣಗಳಿಂದಾಗಿ ನಿಮ್ಮ ಹಣವನ್ನು ನೀವು ಕಳೆದುಕೊಳ್ಳುವಂಥದ್ದು, ಆನ್ಲೈನ್ ಆಫ್ಲೈನ್ ಇತ್ಯಾದಿ ಇರ್ಬೋದು, ವಂಚನೆಗಳಿಗೆ ನಾನಾ ಜಾಲಗಳಿರ್ತವೆ. ಅಂಥ ಒಂದು ಇದಕ್ಕೆ ಆಮಿಷಕ್ಕೆ ಮರಳಾಗಿ ಹಣವನ್ನು ಕಳೆದುಕೊಳ್ಬೋದು. ಅಥವಾ ಸುಳ್ಳು ಮಾಹಿತಿಯಿಂದ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಹೋಗಿ ಅಲ್ಲಿ ಅಸಲು ಇಲ್ಲ ಬಡ್ಡಿ ಇಲ್ಲ ಅನ್ನೋದು ನಾವು ನೋಡ್ತೇವೆ. ಭಾಳಷ್ಟು ಜನ ಈಗ ಚೀಟಿ ವ್ಯವಹಾರ ಇರ್ಬೋದು, ಫೈನಾನ್ಸ್ ಅಂತ ಇರ್ಬೋದು, ಅಥವಾ ಶೇರ್ಗಳಲ್ಲಿ ಹಾಕ್ತೇನೆ, ಇನ್ನೊಂದರಲ್ಲಿ ಮಾಡ್ತೇನೆ, ಏನೇನೋ ಈಗ ನಾವು ದಿನಕ್ಕೆ ಸಾವಿರಾರು ಥರದ ಒಂದು ದಾರಿಗಳು ಬರ್ತಾ ಇರ್ತವೆ. ಅಂಥದ್ದು ಆನ್ಲೈನಲ್ಲಿ ಬರುತ್ತೆ ಅಥವಾ ಆಫ್ಲೈನಲ್ಲಿ ಬರುತ್ತೆ. ಅಂಥದ್ದೆಲ್ಲ ನೀವು ಅಂಥದ್ರಲ್ಲಿ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಶುಕ್ರನ ಅನುಗ್ರಹ ನಿಮಗೆ ವೈಪರೀತ್ಯ ತಿಂಗಳು ಪೂರ್ತಿ ಇದೆ, ಇದನ್ನು ಗಮನಿಸ್ಕೊಳ್ಬೇಕು ಮಕರ ರಾಶಿಯವರು. ಹಾಗಾಗಿ ಇದು ತುಂಬ ಒಂದು ಬಹಳ ಒಂದು ಪ್ರಮುಖವಾದ ವಿಚಾರ. ಯಾಕಂದರೆ ಸಾಡೆ ಸಾತಿಯ ಜಂಜಾಟದಲ್ಲಿ ಇದ್ದಂಥವ್ರಿಗೆ ಈ ತಿಂಗಳ ಗುರುಬಲ ಇದ್ದರೂ ಅಲ್ಲಿ ಶುಕ್ರನು ವಿರುದ್ಧವಾಗಿದ್ದಾನೆ. ಶುಕ್ರನು ಈಗ ವಿರುದ್ಧ ಫಲವನ್ನು ಕೊಡ್ತಾನೆ, ಹಣಕಾಸು ಬರೋದು ಸ್ಲೋ ಆಗುತ್ತೆ. ಇನ್ನು ಇದಲ್ಲದೆ ಆ ಶುಕ್ರನ ಒಂದು ಅಡ್ಡ ಪರಿಣಾಮದಿಂದ ನಿಮಗೆ ಏನಾಗುತ್ತೆ, ಎರಡನೇ ವಾರದ ಬಳಿಕ ಅಲ್ಲಿ ದಾಂಪತ್ಯದಲ್ಲಿ ಕಲಹ ಬರುವಂಥದ್ದು, ವಿರುದ್ಧ ಲಿಂಗದ ಜೊತೆಗೆ ಜಗಳ ಬರುವಂಥದ್ದು, ಸ್ತ್ರೀಯರಿಗೆ ಪುರುಷರಿಂದ, ಪುರುಷರಿಗೆ ಸ್ತ್ರೀಯರಿಂದ ವಂಚನೆಗಳು ಆಗ್ಬೋದು ಅಥವಾ ಮೋಸಗಳು ಆಗ್ಬೋದು. ಇದ್ರ ಬಗ್ಗೆ ಗಮನವಿಟ್ಕೊಳ್ಳಿ. ಈ ರೀತಿಯ ಒಂದು ವಂಚನಾ ಜಾಲಗಳು ಈಗ ಭಾಳಷ್ಟು ಇರ್ತವೆ, ಅದು ಯಾವುದೇ ಮಾರ್ಗದಲ್ಲಿ ಬರ್ಬೋದು. ಹಾಗಾಗಿ ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಬೇಕು. ಇನ್ನು ಗಂಡ ಹೆಂಡತಿಯರ ಬಾಂಧವ್ಯ ಸ್ವಲ್ಪ ಹದಗೆಡ್ಬೋದು. ಯಾವುದೇ ಒಂದು ವಿಚಾರಕ್ಕೆ ಜಗಳಗಳು ಬಂದು ಆ ಜಗಳಗಳು ಅತಿರೇಕಕ್ಕೆ ಹೋಗುವಂಥದ್ದೆಲ್ಲ ಬರ್ಬೋದು. ಅದನ್ನು ಸ್ವಲ್ಪ ನೀವು ಈಗ ನಿಯಂತ್ರಣ ಮಾಡಿಕೊಳ್ಬೇಕು ಮಕರ ರಾಶಿಯವರು. ಸಾಡೆ ಸಾತಿಯ ಪ್ರಭಾವ ಆವಾಗ ಶುಕ್ರನು ಆವಾಗ ವಿರುದ್ಧವಾಗಿದ್ದಾಗ, ರಾಹು ವಿರುದ್ಧ, ಕೇತು ವಿರುದ್ಧವಾಗಿದ್ದಾಗ ಇಂಥದ್ದೆಲ್ಲ ಜಾಸ್ತಿ ಬರುತ್ತೆ. ಇನ್ನು ಬಂಧು ಬಾಂಧವರ ಜೊತೆಗೆ ಸಹ ಹಾಗೆ ಬರುವಂತಹ ನಿಮಗೆ ಕೆಲವು ಸಣ್ಣ ಪುಟ್ಟ ಏರುಪೇರುಗಳು ಈಗ ಜಾಸ್ತಿ ಆಗ್ಬೋದು. ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ, ಅಥವಾ ಏನಾದರೂ ಆಸ್ತಿ ವಿಚಾರನೋ ಅಥವಾ ಇನ್ನೇನಾದರೂ ಸ್ವತ್ತುಗಳ ವಿಚಾರನೋ, ನಿಮ್ಮ ಪಿತ್ರಾರ್ಜಿತವಾದ ವಿಚಾರ ಮೂಲಕನೋ ಇದರಿಂದ ಏನೋ ಜಗಳಗಳು ಅಣ್ಣ ತಮ್ಮಂದಿರಲ್ಲಿ, ಸಹೋದರ ವರ್ಗದಲ್ಲಿ ಅಥವಾ ಈ ದಾಯಾದಿಗಳಲ್ಲಿ ಕಲಹಗಳು ಬರುವಂಥದ್ದೆಲ್ಲ ಜಾಸ್ತಿ ಈ ತಿಂಗಳಲ್ಲಿ ಜುಲೈನಲ್ಲಿ ಜಾಸ್ತಿ ಇರುತ್ತೆ. ಇವೆಲ್ಲವೂ ಗಮನಿಸುವಂಥದ್ದು. ಜೊತೆಗೆ ಇದರ ಜೊತೆಗೆ ಮಂಗಳನ ವಿಚಾರಕ್ಕೆ ಬಂದಾಗ ಮಂಗಳನು ನಿಮಗೆ ಈ ತಿಂಗಳ ಪೂರ್ತಿ ವಿರುದ್ಧವಾಗಿ ಇರ್ತಾನೆ. ಮಂಗಳನು ಅಲ್ಲಿ ನಿಮಗೆ ಆತನು ಕಲಹವನ್ನು, ನಷ್ಟವನ್ನು, ಜೊತೆಗೆ ಬೇರೆ ಬೇರೆ ರೀತಿಯ ಆಕ್ರೋಶವನ್ನು, ಸಿಟ್ಟನ್ನು ಸ್ವಲ್ಪ ಜಾಸ್ತಿ ಮಾಡುವಂಥ ಪ್ರಮೇಯ ಇರುತ್ತೆ. ಹಾಗಾಗಿ ಮಂಗಳನು ವಿರುದ್ಧವಾಗಿರೋ ಕಾರಣ ಅಲ್ಲಿ ಶತ್ರು ಪೀಡೆ ಬರ್ಬೋದು, ಹಣಕಾಸು ಖರ್ಚಾಗುವಂಥದ್ದು. ಇನ್ನು ಕೆಲವರಿಗೆ ಮನೆ ಅಥವಾ ತಮ್ಮ ಇರುವಂಥ ಜಾಗವನ್ನು ಬದಲಿಸುವಂಥ ಪ್ರಮೇಯ ಬರ್ಬೋದು. ಕೆಲವರಿಗೆ ಜಾಬಲ್ಲಿ ಟ್ರಾನ್ಸ್ಫರ್ ಆಗ್ಬೋದು. ಇನ್ನು ಕೆಲವರಿಗೆ ಜಾಬ್ ಹೋಗುವಂಥ ಸಾಧ್ಯತೆ ಸಹ ಇರುತ್ತೆ. ಹಾಗೆ ಕೇಳ್ಬೋದು, ಗುರುಬಲ ಇದ್ದಾಗ ಎಲ್ಲ ಒಳ್ಳೆಯದಂತ ಹೇಳಿದರೆ, ಗುರುಬಲ ಇದ್ದರೆ ಎಲ್ಲ ಏನು ತೊಂದರೆ ಎಲ್ಲ ಹೋಗುತ್ತೆ, ಶನಿ ಪೀಡೆ ಇರೋದಿಲ್ಲ. ಅಂದರೆ ಇದು ಸಾರ್ವತ್ರಿಕವಾಗಿ ಹೇಳುವ ಕಾರಣ ಪ್ರತಿಯೊಬ್ಬರ ಒಂದೊಂದನ್ನು ವಿಚಾರದಲ್ಲಿ ಎತ್ತಿ ಹೇಳಲಿಕ್ಕಾಗೋದಿಲ್ಲ.
ಹಾಗಾದರೆ ಇದು ಉದಾಹರಣೆಗೆ ಯಾರ ಒಂದು ಕುಂಡಲಿನಲ್ಲಿ ವೈಯಕ್ತಿಕವಾಗಿ ಉತ್ತಮ ದಶಾಭುಕ್ತಿಗಳು ನಡೀತಾ ಇದ್ದರೆ, ಗುರು ದಶಾದಂಥ ದಶೆಗಳು, ಶುಕ್ರ ದಶ ದಶೆಗಳು ಅಥವಾ ಬುಧ, ಚಂದ್ರ ಮುಂತಾದ ಉತ್ತಮ ದಶೆಗಳು, ಶುಭ ದಶೆಗಳು ನಡೀತಾ ಇದ್ದವರಿಗೆ ಇಂಥ ಒಂದು ಇಂಪ್ಯಾಕ್ಟು ಅಥವಾ ಇಂಥ ಒಂದು ಪರಿಣಾಮ ಕಡಿಮೆ ಇರುತ್ತೆ. ಯಾರಿಗೆ ಅದರ ವಿರುದ್ಧವಾಗಿ ಶನಿ, ರಾಹು ಅಥವಾ ಮಂಗಳ ಮುಂತಾದ ದಶೆ ಎಲ್ಲ ನಡೀತದೋ, ಪಾಪಗ್ರಹಗಳ ದಶೆ ನಡೀತದೋ ಅವರಿಗೆ ಸ್ವಲ್ಪ ಇಂಥದ್ದೆಲ್ಲ ಪರಿಣಾಮ ಜಾಸ್ತಿ ಇರುತ್ತೆ. ಉದಾಹರಣೆಗೆ ಯಾರ ಜಾತಕದಲ್ಲಿ ಮಂಗಳನು ನೀಚತ್ವವನ್ನು ಅಥವಾ ಮಂಗಳನು ಇನ್ನಷ್ಟು ಒಂದು ಪಾಪ ಭೀಕರನಾಗಿರ್ತಾನೋ ಪರಿಣಾಮಗಳು ಅಂಥವರಿಗೆ ನಾನು ಹೇಳಿದ ಈ ಮಂಗಳನಿಂದ ಆಗುವಂಥ ಅಡ್ಡ ಪರಿಣಾಮಗಳು ಸ್ವಲ್ಪ ಜಾಸ್ತಿ ಆಗ್ಬೋದು. ಹಾಗಾಗಿ ಅದರ ಬಗ್ಗೆ ಸಾರ್ವತ್ರಿಕವಾಗಿ ಹೇಳುವಾಗ ನಾವು ಇದನ್ನೆಲ್ಲ ಹೇಳಬೇಕಾಗತ್ತೆ. ಯಾವ್ಯಾವ ಗ್ರಹ ನಿಮಗೆ ವಿರುದ್ಧವಾಗಿದೆ, ಗುರುಬಲ ಇರೋದು ಖಂಡಿತ ಯಾರ್ಯಾರಿಗೆ ಗುರುಬಲದಿಂದ ಒಳ್ಳೆಯದಾಗುತ್ತೆ, ಖಂಡಿತ ಒಳ್ಳೆಯದಾಗಲಿದೆ, ಅದರ ಬಗ್ಗೆ ಚಿಂತೆ ಬೇಡ. ಆದರೆ ಅಡ್ಡ ಪರಿಣಾಮ ಬರುವಂಥ ಪಾಪ ಗ್ರಹಗಳು ನಾವು ನೋಡ್ತೇವೆ. ಒಂದು ಊರು ಅಥವಾ ಒಂದು ದೇಶ ಅಂದಮೇಲೆ ಅಲ್ಲಿ ಎಲ್ಲ ಥರದ ಜನಗಳಿರ್ತಾರೆ, ಉತ್ತಮರು ಇರ್ತಾರೆ, ಮಧ್ಯಮರು ಇರ್ತಾರೆ, ಅಧಮರು ಇರ್ತಾರೆ, ಜೊತೆಗೆ ಈಗ ಉಗ್ರಗಾಮಿಗಳು ಅಂತ ಹೇಳೋರು ಇರ್ತಾರೆ, ಅಥವಾ ವಂಚಕರು, ಭ್ರಷ್ಟರು ಅಂತೆಲ್ಲ ಹೇಳ್ತಾರೆ. ಹಾಗಾಗಿ ಅಂಥ ಒಂದು ವರ್ಗದ ವಿಚಾರಕ್ಕೆ ಬಂದಾಗ ನಿಮಗೆ ಅಂಥ ಒಂದು ಶತ್ರುಗಳ ಪೀಡೆ ಈಗ ಆಗ್ಬೋದು. ಆ ಬಗ್ಗೆ ಮಕರ ರಾಶಿಯವರಿಗೆ ಎಚ್ಚರಿಕೆ ಹೆಜ್ಜೆ ಬೇಕು. ಒಂದು ಹಣಕಾಸಿನ ಬಗ್ಗೆ ನಿಮಗೆ ಈ ತಿಂಗಳು ಅಷ್ಟು ಚೆನ್ನಾಗಿಲ್ಲ. ಇನ್ನೊಂದು ವಿಚಾರವಾಗಿ ಶತ್ರುತ್ವಗಳು, ಹಗೆತನಗಳು ಬರೋದು, ಅಥವಾ ನೀವಾಗೇ ಶತ್ರುತ್ವನ ಸಂಪಾದನೆ ಮಾಡೋ ಬುದ್ಧಿ ಬರುತ್ತೆ. ಈಗ ಶನಿ ಇರೋದ್ರ ಕಾರಣ ನಿಮಗೆ ಬಂಧುಗಳಲ್ಲಿ, ಮಿತ್ರರಲ್ಲಿ ಅಥವಾ ಕುಟುಂಬದ ಸದಸ್ಯರಲ್ಲಿ ಈಗ ಶತ್ರುತ್ವ ಮಾಡುವಂಥ ಬುದ್ಧಿ, ಜೊತೆಗೆ ಗಂಡ ಹೆಂಡತಿಯರ ಮಧ್ಯೆಯೂ ಈಗ ಶತ್ರುತ್ವ, ಹಗೆತನ ಬರುವಂಥ ಒಂದು ಸಾಧ್ಯತೆ ಈ ತಿಂಗಳಲ್ಲಿ ಇರುವ ಕಾರಣ ಇವೆಲ್ಲವಾಗಿ ಸಾಂಸಾರಿಕವಾಗಿಯೂ ಆರ್ಥಿಕವಾಗಿಯೂ ಅಥವಾ ನಿಮ್ಮ ವ್ಯವಹಾರ, ವ್ಯಾಪಾರ, ಉದ್ಯೋಗದ ಬಗ್ಗೆ ಸ್ವಲ್ಪ ಎಚ್ಚರವಾಗಿರಬೇಕು. ಜಾಬೆಲ್ಲ ಚೇಂಜ್ ಮಾಡಲಿಕ್ಕೆ ಅಥವಾ ಜಾಬ್ ಬಿಡಲಿಕ್ಕೆ ಅಥವಾ ಇದ್ದ ಜಾಬನ್ನು ಬಿಟ್ಟು ನಾನು ಏನು ಬಿಸ್ನೆಸ್ ಮಾಡ್ತೇನೆ, ಏನೇನೋ ಸಾಹಸಗಳಿಗೆ, ದುಸ್ಸಾಹಸಗಳಿಗೆಲ್ಲ ಕೈ ಹಾಕುವಂಥ ಟೈಮ್ ಈಗ ಅಲ್ವೇ ಅಲ್ಲ. ಆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಇನ್ನು ರವಿಯ ಅನುಗ್ರಹ ಒಂದು 15ರವರೆಗೆ ನಿಮಗಿದೆ. ಅದೊಂದು ತುಂಬ ಒಂದು ದೊಡ್ಡ ಅಡ್ವಾಂಟೇಜ್. ಅಂದರೆ ಯಾವಾಗ ನಿಮಗೆ ಗುರುಬಲ ಇದೆ, ಜೊತೆಗೆ ಅದೇ ಟೈಮಲ್ಲಿ ಒಂದು ಸೂರ್ಯನ ಅನುಗ್ರಹ ಇದೆ ಅಂದರೆ ಅದು ಭಾಳ ಒಂದು ಉತ್ತಮವಾದ ವಿಚಾರ. ಯಾಕಂದರೆ ವರ್ಷದಲ್ಲಿ ಕೇವಲ 4 ತಿಂಗಳಷ್ಟೇ ಪ್ರತಿಯೊಬ್ಬರಿಗೆ ರವಿ ಅನುಗ್ರಹ ಸಿಗುವಂಥದ್ದು, ವರ್ಷ ಪೂರ್ತಿ ಸಿಗೋದಿಲ್ಲ. ಹಾಗಾಗಿ ಅದರ ಒಂದು ಈ ಜುಲೈ ತಿಂಗಳಲ್ಲಿ 15 ದಿನಗಳು ನಿಮಗೆ ಸಿಗುತ್ತೆ. ಜುಲೈ 15ರವರೆಗೆ ರವಿಯು ಮಿಥುನದಲ್ಲಿರುವಾಗ ಷಷ್ಠದಲ್ಲಿ ಆತನು ನಿಮಗೆ ಆರೋಗ್ಯವನ್ನು, ಕೀರ್ತಿಯನ್ನು, ಯಶವನ್ನು, ಲಾಭವನ್ನು ಕೊಡ್ತಾನೆ. ಜೊತೆಗೆ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ, ಅಥವಾ ಏನಾದರೂ ಪ್ರಮುಖವಾದ ಭೂಮಿಗೆ ಸಂಬಂಧಪಟ್ಟ ದಾಖಲೆಗಳು, ರಿಯಲ್ ಎಸ್ಟೇಟ್ ಸಂಬಂಧ ಕೆಲಸ, ಮನೆ ಸೈಟು ಸಂಬಂಧ ವಿಚಾರಗಳು, ದಾಖಲೆ ಪತ್ರ ಸಂಗ್ರಹ, ಭೇಟಿ ಮಾಡಲಿಕ್ಕೆ ಎಲ್ಲ ನೀವು ತಿಂಗಳ 15ರ ಒಳಗೆಲ್ಲ ಮಾಡಿಕೊಳ್ಳಿ. 15ರ ಒಳಗೆ ನಿಮಗೆ ಇಂಥ ಒಂದು ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸಕ್ಕೆ ಪೂರಕವಿದೆ, ಭೂಮಿ ವ್ಯವಹಾರಕ್ಕೆ ಪೂರಕ ಇದೆ, ಅಥವಾ ಯಾವುದೇ ಒಂದು ಪ್ರಮುಖವಾದ ಕೆಲಸ ಟಾಸ್ಕ್ಗಳನ್ನು ಮಾಡಬೇಕಂದ್ರೆ ಅಲ್ಲಿ ಗುರು ಮತ್ತು ರವಿಯ ವಿಶೇಷವಾದ ಅನುಗ್ರಹ ಇರುವಂತಹ 15ರ ಒಳಗಿನ ಅವಧಿಯನ್ನು ಬಳಸ್ಕೊಳ್ಳೋದು ಒಳ್ಳೆಯದು. 15ರ ಬಳಿಕ ಅಲ್ಲಿ ರವಿಯ ಚಲನೆ ಕರ್ಕಾಟಕ ರಾಶಿಗೆ ಬರ್ತಾನೆ. ಕಟಕಕ್ಕೆ ಬಂದ ಮೇಲೆ ನಿಮಗೆ ಅಲ್ಲಿ ಎಲ್ಲ ವಿರುದ್ಧ ಪರಿಣಾಮಗಳು ಮಕರ ರಾಶಿಗೆ ಆಗಲಿದೆ. ಆವಾಗ ಈ ಕಲಹಗಳು, ನಷ್ಟಗಳು, ಅಶಾಂತಿ, ಕ್ರೋಧ ಇವೆಲ್ಲ ಆವಾಗ ಹೆಚ್ಚಾಗುತ್ತೆ. ಹಾಗಾಗಿ ಆ ಕಾಲದಲ್ಲಿ ನೀವು ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಇವೆಲ್ಲವೂ ಸಾಂಕೇತಿಕವಾಗಿ ತಿಂಗಳ ಒಂದು ಜನರಲ್ ಅಂದರೆ ಒಟ್ಟಾರೆ ಒಂದು ವಿಚಾರವನ್ನು ಸರಾಸರಿಯಾಗಿ ಹೇಳಿದ್ದೇನೆ. ಏನು ಈ ತಿಂಗಳಲ್ಲಿ ಆ ಡೇಟ್ಗಳಿಗೆ ಅನುಗುಣವಾಗಿ, ಜುಲೈನ ಒಂದು ಡೇಟ್ ಅಥವಾ ದಿನಾಂಕಗಳಿಗೆ ಅನುಗುಣವಾಗಿ ಯಾವ ದಿನಾಂಕಗಳು ಸ್ವಲ್ಪ ಎಚ್ಚರಿಕೆ ಬೇಕು, ಯಾವ ದಿನಾಂಕಗಳು ಸ್ವಲ್ಪ ಒಳ್ಳೆಯದಾಗತ್ತೆ ಅನ್ನೋದನ್ನು ಚಂದ್ರನ ಒಂದು ಚಲನೆ, ಚಂದ್ರನ ಒಂದು ಬಲದ ಮೇಲೆ ಹೇಳಿದ ಅದನ್ನು ಗಮನಿಸಿಕೊಳ್ಳಿ.
ಮೇನಲ್ಲಿ 1, 2, 3, 4 ನೆನಪಿಟ್ಕೊಳ್ಳಿ. ಮೇ 1, 2, ಜುಲೈ 1, 2, 3, 4 ನಿಮಗೆ ಅಷ್ಟು ಉತ್ತಮವಾಗಿಲ್ಲ. ಆ 4 ದಿನಾಂಕಗಳಲ್ಲಿ ಎಚ್ಚರಿಕೆ ಹೆಚ್ಚಬೇಕು. ಜಗಳ ಬರುತ್ತೆ, ಕಲಹ ಬರುತ್ತೆ, ಮನೆಯಲ್ಲಿ ವಿರೋಧ ಬರುತ್ತೆ. ವಿಶೇಷವಾಗಿ ಹಿರಿಯರಲ್ಲಿ ತಂದೆ, ತಾಯಿ, ಅತ್ತೆ, ಮಾವರಲ್ಲಿ ವಿರೋಧ ಬರುತ್ತೆ. ಅಥವಾ ಮೇಲಾಧಿಕಾರಿ ಇದ್ದರೆ ನಿಮ್ಮ ಈ ಜಾಬಲ್ಲಿ ಮಾಡುವಂಥ ಆಫೀಸರ್ಗಳು, ಸೀನಿಯರ್ಗಳಿದ್ದರೆ ಅವರ ಜೊತೆಗೆ ಸಹ ಭಿನ್ನಾಭಿಪ್ರಾಯ ಬರುತ್ತೆ, ಅವರು ನಿಮಗೆ ವಿರುದ್ಧ ಮಾಡ್ತಾರೆ. ಹಾಗಾಗಿ ಜುಲೈ 1, 2, 3, 4ರಲ್ಲಿ ಮಾತಿನ ಬಗ್ಗೆ ಜೊತೆಗೆ ಇನ್ನಿತರ ಜೊತೆಗೆ ವ್ಯವಹಾರದ ಬಗ್ಗೆ ಎಚ್ಚರಿಕೆ ಹೆಚ್ಚಬೇಕು. ಹಣಕಾಸು, ಆರೋಗ್ಯ ಎಲ್ಲ ಪರವಾಗಿಲ್ಲ. ಆ ಬಳಿಕ 5, 6, 7, 8 ಬಹಳ ಉತ್ತಮ. 4 ದಿನಗಳು ನೋಡಿ, ಮೊದಲ 4 ದಿನಗಳು ಸ್ವಲ್ಪ ಕಷ್ಟ ಅಂತ ಬಂತು. ನಂತರ ಬರುವಂಥ 4 ದಿನಗಳಲ್ಲಿ 5, 6, 7, 8 ನಿಮಗೆ ಉತ್ತಮ ಫಲವನ್ನು, ಲಾಭವನ್ನು, ಜಯವನ್ನು, ಸುಖವನ್ನು ಕೊಡಲಿದೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಇದೆ. ಬಂಧುಗಳ ಜೊತೆಗೆ ಉತ್ತಮ ಬಾಂಧವ್ಯ ಇದೆ. ಹಣಕಾಸು ಎಲ್ಲ ಬೇಗ ಬರುತ್ತೆ. ಆರೋಗ್ಯ ಸುಧಾರಣೆ ಇದೆ. ಮನೆಯಲ್ಲಿ ಗೃಹಿಣಿಯರು, ಮಹಿಳೆಯರಿಗೂ ಸಹ ಉತ್ತಮ ಫಲ ಬರಲಿದೆ. ಆ ಬಳಿಕ 9, 10, 11, 12, 13 ನೋಡಿ, ನಿರಂತರವಾಗಿ 5 ದಿನಗಳು ಮತ್ತೆ ಎಚ್ಚರಿಕೆ ಬೇಕು. 9, 10, 11, 12, 13 ಆ 5 ದಿನಗಳು ನಿಮಗೆ ಚಂದ್ರಬಲದ ಪೂರ್ಣ ಕೊರತೆ ಇರೋ ಕಾರಣ ಅಲ್ಲಿ ನಿಮಗೆ ಆತಂಕ ಹುಟ್ಟುವಂಥದ್ದು, ಮನಸ್ಸಿಗೆ ಚಿಂತೆ ಆಗುವಂಥದ್ದು, ಭಯ ಹುಟ್ಟುವಂಥದ್ದು, ಕೆಲವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರು, ತಲೆನೋವು, ಬೆನ್ನೋವು ಅಥವಾ ಕಣ್ಣು ಕಿವಿಗೆ ಸಂಬಂಧಪಟ್ಟ ನೋವುಗಳು ಕಾಣ್ಬೋದು. ಇನ್ನು ಕೆಲವರಿಗೆ ಖರ್ಚು ವೆಚ್ಚ ಜಾಸ್ತಿ ಬರುತ್ತೆ. 9ರಿಂದ 13ರ 5 ದಿನ ಅವರಲ್ಲಿ ಖರ್ಚು ವೆಚ್ಚ ಜಾಸ್ತಿ ಬರುವಂಥದ್ದು, ಚಿಂತೆ ಹೆಚ್ಚಾಗುವಂಥದ್ದು, ವ್ಯಾಪಾರದಲ್ಲಿ ನಷ್ಟ ಕಷ್ಟಗಳಾಗುವಂಥದ್ದು, ಎಲ್ಲರೂ ನಿಮಗೆ ನಂಬಿಸಿ ಮೋಸ ಮಾಡುವಂಥ ಸಾಧ್ಯತೆ 9ರಿಂದ 13ರ ಅವಧಿಯಲ್ಲಿರುತ್ತೆ. ಆ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕು. ಬಳಿಕ ಬರುವಂಥ 14, 15, 16 ನೋಡಿ, ಇದನ್ನು ಸ್ವಲ್ಪ ಇಂಪಾರ್ಟೆಂಟ್ ಡೇಟ್ಗಳು. ಯಾಕಂದರೆ ನಿಮಗೆ ಅಲ್ಲಿ ಆ ಬಳಿಕ 16ರ ಬಳಿಕ ಅಲ್ಲಿ ಸೂರ್ಯನ ಬಲ ಇರುವುದಿಲ್ಲ, ಹಾಗೆ ಗಮನಿಸಿಕೊಳ್ಳಿ. ಇಲ್ಲಿ ಹೇಳಿದಂಥ ಆ ಒಳ್ಳೆಯ ಡೇಟ್ಗಳನ್ನು ನೋಟ್ ಮಾಡಿಕೊಂಡು 14, 15, 16 ನಿಮ್ಗೆ ಚೆನ್ನಾಗಿ ಸದ್ಬಳಕೆ ಮಾಡಿಕೊಳ್ಳಿ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಇದೆ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆದೆ. ಹಣಕಾಸು ಅರಿವು ಉತ್ತಮ. ಜೊತೆಗೆ ಮಾಡುವಂಥ ಯಾವುದೇ ಪ್ರಯತ್ನಗಳಿಗೆ ಅಲ್ಲಿ ಸಕ್ಸಸ್ ರೇಟ್ ಚೆನ್ನಾಗಿದೆ. ಏನು ಸಹಿ ಮಾಡಲಿಕ್ಕೆ, ಒಪ್ಪಂದ ಮಾಡಲಿಕ್ಕೆ, ರಿಜಿಸ್ಟ್ರೇಷನ್ ಅಥವಾ ಯಾರನ್ನು ಭೇಟಿ ಮಾಡಬೇಕು, ಉದ್ಯೋಗಕ್ಕೆ ಪ್ರಯತ್ನ ಮಾಡಬೇಕು, ಜಾಬಿಗೆ ಏನಾದರೂ ಹೆಚ್ಚಿನ ಒಂದು ಬದಲಾವಣೆ ತರಬೇಕು, ಎಲ್ಲ ಈಗ 14, 15, 16 ಭಾಳ ಉತ್ತಮ ದಿನ. ಆ ಬಳಿಕ 17, 18 ಸಹ ನಿಮಗೆ ಉತ್ತಮ ದಿನ ಇದೆ. ಆದರೆ ಶುಭವಾರ್ತೆ ಬರುತ್ತೆ. ಏನೋ ಒಂದು ಬಂಧು ಮಿತ್ರರಿಂದ ಏನಾದರೂ ಕೊಡುಗೆಗಳು ಬರ್ಬೋದು. ಆಕಸ್ಮಿಕ ಧನಲಾಭ ಯೋಗದ ಸಂತೋಷ ಕೂಟಗಳು ಪಾಲ್ಗೊಳ್ಳುವಂಥ ಅವಕಾಶ, ಸಮಾರಂಭಗಳಿಗೆ ಉತ್ತಮವಾದ ವ್ಯಕ್ತಿಗಳನ್ನ ಭೇಟಿ ಮಾಡಿ ಅವರ ಮೂಲಕ ನಿಮ್ಮ ಕೆಲಸ ಕಾರ್ಯ ಸಾಧನೆ ಆಗುತ್ತೆ. ಹಾಗೆ 17, 18 ಉತ್ತಮ ದಿನ ಆಗಿರುತ್ತೆ. ಬಳಿಕ ಬರುವಂಥ 19, 20, 21, 22 4 ದಿನ ಸ್ವಲ್ಪ ಮಿಶ್ರ ಫಲ ಇದೆ. 19ರಿಂದ 22ರವರೆಗೆ 4 ದಿನ ಎಚ್ಚರಿಕೆ ಹೆಜ್ಜೆ ಬೇಕು. ಆರೋಗ್ಯದಲ್ಲಿ ಅಥವಾ ಹಣಕಾಸು ವಿಚಾರ, ಮಾತಿನ ಬಗ್ಗೆ, ನಡವಳಿಕೆ ಬಗ್ಗೆ. ಹಾಗಾಗಿ ತನು ಮನ ಧನದ ಒಂದು ಅಲ್ಲಿ ಎಚ್ಚರಿಕೆ ಬೇಕಾಗುತ್ತೆ 19ರಿಂದ 22ರ ಅವಧಿಯಲ್ಲಿ. ಆ ಬಳಿಕ 23, 24 ಪರವಾಗಿಲ್ಲ. ಆರೋಗ್ಯ, ಹಣಕಾಸು ಎಲ್ಲ ಉತ್ತಮ ಇರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಎಲ್ಲ ಉತ್ತಮ ಇರುವಂಥ ದಿನ. 25, 26 ಬಹಳ ಉತ್ತಮ, ಅದಕ್ಕಿಂತಲೂ ಉತ್ತಮ ಇದೆ. 25, 26ರಲ್ಲಿ ತುಂಬ ಒಂದು ಅದೃಷ್ಟ ಬರುವಂಥದ್ದು, ಆಕಸ್ಮಿಕ ಧನ ಲಾಭ ಆಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ, ವಿದ್ಯಾರ್ಥಿಗಳಿಗೂ ಶುಭ, ಗೃಹಿಣಿಯರಿಗೂ ಶುಭ ಫಲ. ಹಾಗಾಗಿ 25, 26 ಬಹಳ ಒಂದು ಅದೃಷ್ಟದ ದಿನ ಆಗಿರುತ್ತೆ. ಕೊನೆಗೆ ಬರುವಂಥ 27, 28, 29 ಅಷ್ಟು ಉತ್ತಮ ಇಲ್ಲ. ಜೊತೆಗೆ 30, 31 ಅಷ್ಟು ಉತ್ತಮ ಇಲ್ಲ. ಕೊನೆಯ 5 ದಿನಗಳು ಸ್ವಲ್ಪ ಆರ್ಥಿಕವಾಗಿ ಮತ್ತು ಮಾತಿನ ವಿಚಾರ ಎಚ್ಚರಬೇಕು. ಆರೋಗ್ಯ ಎಲ್ಲ ಪರವಾಗಿಲ್ಲ.
7ರಿಂದ 31ರವರೆಗೆ ಆರೋಗ್ಯ ಎಲ್ಲ ಉತ್ತಮ ಇರುತ್ತೆ. ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಎಲ್ಲ ಪರವಾಗಿಲ್ಲ. ಅಲ್ಲಿ ಆರ್ಥಿಕವಾಗಿ ಬೇರೆಯವರ ಮಾತಿನಿಂದ ನಷ್ಟ ಆಗುವಂಥದ್ದು, ಇನ್ನು <clears throat> ಮಾತಿನಿಂದ ನಿಮಗೆ ಜಗಳಗಳು ಬರುವಂಥದ್ದು, ಮೂರನೇ ವ್ಯಕ್ತಿಗಳ ಒಂದು ಚಾಡಿ ಮಾತಿನಿಂದ ನಿಮಗೆ ಏನಾದರೂ ವಿವಾದಗಳಿಗೆ ನೀವು ಸಿಲುಕಿಕೊಳ್ಳುವಂಥದ್ದೆಲ್ಲ ಸಾಧ್ಯತೆ 27ರಿಂದ 31ರವರೆಗೆ ಇರುತ್ತೆ. ಹಾಗಾಗಿ ಮಾತು, ನಡವಳಿಕೆ ಮತ್ತು ಹಣಕಾಸಿನ ಪೇಮೆಂಟ್ಗಳ ಬಗ್ಗೆ ಎಚ್ಚರವಾಗಿ ಗಮನಿಸಬೇಕು. ಇವೆಲ್ಲವೂ ಸಾಮಾನ್ಯವಾಗಿ ನಿಮಗೆ ಜುಲೈ ತಿಂಗಳಲ್ಲಿ ಬರುವಂಥ ಒಂದು ಮುನ್ನೋಟವನ್ನು ಹೇಳಿದ್ದಾಯಿತು. ಇನ್ನು ಈ ತಿಂಗಳಲ್ಲಿ ನೀವು ಬಳಸುವಂಥ <clears throat> ಬಣ್ಣಗಳು ಎಲ್ಲೋ ಅಥವಾ ಹಳದಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳಿ. ಜೊತೆಗೆ ಸಂಖ್ಯೆ 3 ಮತ್ತು ಎಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ಅದು ಗುರುವಿನ ಒಂದು ಅನುಗ್ರಹ ಇರುವಂಥ ಬಣ್ಣ ಮತ್ತು ಸಂಖ್ಯೆ. ಇನ್ನು ತಿಂಗಳ ಪೂರ್ತಿ ನಿಮಗೆ ರಾಹು ಅನುಗ್ರಹ ತಿಂಗಳ ಪೂರ್ತಿ ಇರಲಿದೆ. ಹಾಗಾಗಿ ಗ್ರೇ ಅಥವಾ ಬೂದು ಬಣ್ಣ ಜೊತೆಗೆ ಸಂಖ್ಯೆ 4 ತಿಂಗಳ ಪೂರ್ತಿ ಬಳಸ್ಕೊಳ್ಬೋದಾಗಿದೆ. ಇನ್ನು ರವಿಯ ಅನುಗ್ರಹ ತಿಂಗಳ 15ರವರೆಗೆ ಇರುತ್ತೆ. ಹಾಗಾಗಿ ಆರೆಂಜ್ ಅಥವಾ ಕೇಸರಿ ಬಣ್ಣ ಜೊತೆಗೆ ಸಂಖ್ಯೆ 1 15ರೊಳಗೆ ಬಳಸ್ಕೊಳ್ಬೋದಾಗಿದೆ. ಇನ್ನು ಬುಧನ ಅನುಗ್ರಹ ನಿಮಗೆ 19ರಿಂದ ಆರಂಭ ಆಗುತ್ತೆ. ಹಾಗಾಗಿ ಜುಲೈ 19ರಿಂದ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ 5 ಅಲ್ಲಿಂದ ಬಳಸ್ಕೊಳ್ಬೋದು, ಜೂನ್ 19ರಿಂದ ಬಳಸ್ಕೊಳ್ಬೋದಾಗಿದೆ. ಇನ್ನು ವಿಶೇಷವಾಗಿ ಆಗಲೇ ಹೇಳಿದಂತೆ ಚಂದ್ರ ಅನುಗ್ರಹ ಇರುವಂಥ ಡೇಟ್ಗಳನ್ನ ಮತ್ತೊಮ್ಮೆ ಹೇಳ್ತಾರೆ, ಆ ಡೇಟ್ಗಳನ್ನ ಮಾಡಿಸ್ಕೊಂಡು ಸದುಪಯೋಗ ಪಡಿಸ್ಕೊಳ್ಳಿ. ಜುಲೈ 5, 6, 7, 8, 14, 15, 16, 17, 18, 21, 22, 25, 26, ಸುಮಾರು 13 ದಿನಾಂಕಗಳು ವಿಶೇಷವಾಗಿ ಚಂದ್ರನ ಒಂದು ಬಲ ಇರುವಂತಹ ದಿನಾಂಕಗಳನ್ನು ಯಾವುದೇ ರೀತಿಯ ವಿಶೇಷ ಕೆಲಸ ಕಾರ್ಯಗಳಿಗೆ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಏನು ಈ ತಿಂಗಳಲ್ಲಿ ಇರತಕ್ಕಂಥ ನಿಮಗೆ ಗ್ರಹಗಳ ಒಂದು ದೋಷ ಆಗಲೇ ಹೇಳಿದ್ದೇನೆ. ಮಂಗಳ, ಶುಕ್ರ, ಶನಿ, ಕೇತುಗಳು ವಿರುದ್ಧವಾಗಿರ್ತಾರೆ. ಅದೇ ರೀತಿ 16 ಬಳಿಕ ರವಿ ವಿರುದ್ಧವಾಗಿರ್ತಾನೆ, 18ರವರೆಗೆ ಬುಧನು ವಿರುದ್ಧವಾಗಿರ್ತಾನೆ. ಹಾಗಾಗಿ ಸುಮಾರು ಅಲ್ಲಿ 6 ಗ್ರಹಗಳು ವಿರುದ್ಧವಾಗುವಂಥ ಸ್ಥಿತಿ ನಿಮಗೆ ಈ ತಿಂಗಳಲ್ಲಿ ಇದೆ. ಅದನ್ನು ನೀವು ಎದುರಿಸಬೇಕಾಗತ್ತೆ. ಗುರುಬಲ ಒಂದೇ ಸಾಕಾಗೋದಿಲ್ಲ. ಹಾಗಾಗಿ ಅದಕ್ಕೆ ನಾವು ತಕ್ಕ ಮಟ್ಟಿಗೆ ದೇವತಾ ಭಕ್ತಿಯನ್ನು ಮಾಡುವಂಥದ್ದು, ವಿಶೇಷವಾಗಿ ಗಣೇಶ ಅಥವಾ ಗಣಪತಿ ಭಕ್ತಿ ಮಾಡಿ, ಅಥವಾ ಈಶ್ವರ ಶಿವನ ಭಕ್ತಿ ಮಾಡ್ಬೋದು, ಹನುಮಾನ್ ಆಂಜನೇಯನ ಭಕ್ತಿ ಮಾಡುವಂಥದ್ದು, ಹನುಮಾನ್ ಚಾಲೀಸ ಓದುವಂಥದ್ದು, ವೆಂಕಟೇಶ್ವರ ಅಥವಾ ವಿಷ್ಣುವಿನ ಯಾವುದೇ ರೂಪವನ್ನು ಭಕ್ತಿ ಮಾಡೋದು, ನವಗ್ರಹಗಳ ಸ್ತೋತ್ರ ಓದುವಂಥದ್ದು, ಶನಿ ಮಹಾತ್ಮರ ಅಷ್ಟೋತ್ತರ ಶನಿಯ ಒಂದು ಸ್ತೋತ್ರಗಳನ್ನು ಓದುವಂಥದ್ದು, ಅಥವಾ ನವಗ್ರಹಗಳ ಸ್ತೋತ್ರ ನೀಲಾಂಜನ ಸಮಭಾಸಂ ಈ ಥರದ ಸ್ತೋತ್ರವನ್ನು ಓದುವಂಥದ್ದು, ಶನಿಯ ಪೀಡಾ ಪರಿಹಾರ ಸ್ತೋತ್ರ ಓದುವಂಥದ್ದು, ಅರಳಿ ಮರದ ಪ್ರದಕ್ಷಿಣೆ, ಶನಿವಾರದಂದು ವಿಶೇಷವಾಗಿ ಎಳ್ಳು ಬತ್ತಿಯ ದೀಪವನ್ನು ಶನಿ ಮಹಾರಾಜರಿಗೆ ಅರ್ಪಣೆ ಮಾಡುವಂಥದ್ದು, ಅಥವಾ ಶನಿವಾರದಂದು ದಾನ ಧರ್ಮ ಇತ್ಯಾದಿಗಳನ್ನು ಮಾಡುವಂಥದ್ದು. ಹಾಗಾಗಿ ಅಶಕ್ತರಿಗೆ, ಬಡಬಗ್ಗರಿಗೆ, ವೃದ್ಧರಿಗೆ, ಭಿಕ್ಷುಕರಿಗೆ ಶನಿವಾರ ನಿಮ್ಮ ಶಕ್ತಿಯಾನುಸಾರ ಯಾವುದೇ ರೀತಿ ಹಣದ ರೂಪದಲ್ಲೋ, ವಸ್ತು ರೂಪದಲ್ಲೋ, ಅನ್ನದಾನದ ರೂಪದಲ್ಲೋ ದಾನವನ್ನು ಕೊಡುವಂಥದ್ದೆಲ್ಲ ಸರ್ವಶ್ರೇಷ್ಠವಾಗಿದೆ. ಅಥವಾ ಗೋವುಗಳಿಗೆ ಮೇವನ್ನು ಕೊಡುವಂಥದ್ದು, ಅಥವಾ ಈ ನಾಯಿ, ಕಾಗೆ ಮುಂತಾದ ಪಶು ಪಕ್ಷಿಗಳಿಗೆ ಸಹ ನಮ್ಮಿಂದ ಆಗುವಂಥ ಆಹಾರವನ್ನು ಸಮರ್ಪಣೆ ಮಾಡೋದು, ಇವೆಲ್ಲವೂ ಶನಿ ಮಹಾರಾಜರ ಒಂದು ಪ್ರೀತ್ಯರ್ಥ ಆಗುತ್ತೆ. ಜೊತೆಗೆ ನಮ್ಮ ಇರುವಂಥ ಗ್ರಹಗಳ ದೋಷ ನಿವಾರಣೆಗೆ ಸಹಾಯ ಆಗುತ್ತೆ. ಹಾಗಾಗಿ ಮಕರ ರಾಶಿಯವರು ಚಿಂತೆ ಆತಂಕ ಪಡಬೇಕಾಗಿಲ್ಲ. ಈ ತಿಂಗಳಲ್ಲಿ ಸ್ವಲ್ಪ ಪರೀಕ್ಷೆಯೂ ಇದೆ, ಸ್ವಲ್ಪ ಮಿಶ್ರ ಫಲವೂ ಇದೆ. ಅದರ ಜೊತೆಗೆ ಸ್ವಲ್ಪ ನೆಮ್ಮದಿಯೂ ಖಂಡಿತ ಇರಲಿದೆ. ನೆಮ್ಮದಿ ಖಂಡಿತ ನಿಮಗೆ ಆ ಗುರುವಿನ ಅನುಗ್ರಹದಿಂದ ಬರಲಿದೆ. ಸೂರ್ಯ ಭಗವಾನರು ತಿಂಗಳ 15ರವರೆಗೆ ಅವರು ಬಲವನ್ನು ಕೊಡ್ತಾರೆ. ಹಾಗಾಗಿ ಆತ್ಮ ಬಲಕ್ಕೇನು ಕೊರತೆ ಇಲ್ಲ, ಜೊತೆಗೆ ದೈವ ಬಲಕ್ಕೆ ಕೊರತೆ ಇಲ್ಲ. ಗುರುವಿನ ವಿಶೇಷವಾದ ಅನುಗ್ರಹ ಮಧ್ಯೆ ಮಧ್ಯೆ ಬರಲಿದೆ. ಸಣ್ಣ ಪುಟ್ಟ ಏರುಪೇರುಗಳಿದ್ದರೂ ಅಲ್ಲಲ್ಲಿ ನಿಮಗೆ ಉತ್ತಮ ಸಮಾಧಾನವಾಗುವಂಥ ವಾತಾವರಣ ಜರಲಿದೆ. ಆ ಎಚ್ಚರಿಕೆಯ ದಿನಗಳ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸಿಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಜುಲೈ ತಿಂಗಳು ಯಶಸ್ಸನ್ನು, ಕೀರ್ತಿಯನ್ನು, ಲಾಭವನ್ನು, ಜಯವನ್ನು ತಂದುಕೊಳ್ಳಲಿ. ಈ ವಾಹಿನಿ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಳಾನಿ ಭವಂತು.